ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಏನಪ್ಪ ವಿಷಯ ಅಂದರೆ, ಆಲ್ರೆಡಿ ನೀವು ತಮ್ಮನೇಲಲ್ಲಿ ನೋಡಿರ್ತೀರಾ. ಸೊ ನಮ್ಮ ಹೇರ್ ಕೇರ್ ರೊಟೀನ್ ಯಾವ ಥರ ಮಾಡೋದು ಅಂತ ನಾನೊಂದು ವೀಡಿಯೋ ನೋಡಿದ್ದೆ. ಸೊ ಅನ್ನಿಸ್ತು ತುಂಬ ಚೆನ್ನಾಗಿದೆ ಅಂತ, ಯಾಕೆ ನಾವು ಟ್ರೈ ಮಾಡಬಾರ್ದು, ಹಾಗೆ ನಿಮಗೂ ರಿವ್ಯೂ ಕೊಟ್ಟಂಗೂ ಆಗುತ್ತೆ, ಹಾಗೆ ಹೇರ್ ಕೇರ್ನು ಮಾಡ್ಕೊಂಡಂಗೆ ಆಗುತ್ತೆ ಅಂತ. ಸೊ ಹಾಗಾಗಿ ನಾನು ಅದನ್ನು ರೆಡಿ ಮಾಡಿಟ್ಟಿದ್ದೀನಿ. ಸೊ ಅದನ್ನು ಹೇಗೆ ರೆಡಿ ಮಾಡೋದು ಅಂತ ತೋರಿಸ್ತೀನಿ. ಒಂದು ಬೌಲಿಗೆ ಒಂದು ಗ್ಲಾಸ್ ನೀರು ಹಾಕಿ, ಕರೆಕ್ಟಾಗಿ ಒಂದು ಗ್ಲಾಸ್ ನೀರಾದರೆ ಸಾಕು. ಅದಕ್ಕೆ ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿ, ಅಕ್ಕಿ ಹಿಟ್ಟು ಹಾಕಿ ಒಂದು ಫೈವ್ ಮಿನಿಟ್ಸು ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಅದು ಬಾಯ್ಲ್ ಆಗಿ ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು. ಇದು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು. ನಾನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಇದು ತಣ್ಣಗಾದ್ಮೇಲೆ ಅದಕ್ಕೆ ಸ್ವಲ್ಪ ಒಂದೇ ಒಂದು ಸ್ಪೂನು ಮೊಸರನ್ನ ಆ್ಯಡ್ ಮಾಡಬೇಕು. ಅದ್ರ ಜೊತೆ ಒಂದು ಮೊಟ್ಟೆ ಹಾಕಬೇಕು. ಮೊಟ್ಟೆ ಅಂದರೆ ಎಗ್ ವೈಟ್ ಮಾತ್ರ ಹಾಕಬೇಕು. ನೋಡಿ, ಹಾಕ್ತಿದ್ದೀನಿ. ಇದೆಲ್ಲ ಕೂದಲಿಗೆ ತುಂಬ ಒಳ್ಳೆಯದೇ, ಪ್ರೋಟೀನ್ಸ್ ಸಿಗುತ್ತೆ ಅಲ್ವಾ. ಸೊ ಹಾಗಾಗಿ ರೈಸ್ ವಾಟರು ಅಷ್ಟೇ ನಮ್ಮ ಹೇರ್ಗೆ ತುಂಬ ಯೂಸ್ ಆಗುತ್ತೆ. ಇದೆಲ್ಲ ನ್ಯಾಚುರಲ್ ಆಗಿದ್ರಿಂದ ಏನು ಎಂಥ ಸೈಡ್ ಎಫೆಕ್ಟ್ಸ್ ಏನೂ ಆಗಲ್ಲ. ಇದ್ರ ಜೊತೆ ಒಂದೇ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕೋತಿದ್ದೀನಿ. ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದು ತಣ್ಣಗಾದಮೇಲೆ ಇದೆಲ್ಲನೂ ಹಾಕಬೇಕು ಫ್ರೆಂಡ್ಸ್. ಇದೆಲ್ಲನೂ ಮಿಕ್ಸ್ ಮಾಡಿ ಅಪ್ಲೈ ಮಾಡಬೇಕು. ಇದು ನೋಡಿ, ನಾವು ರೆಡಿ ಮಾಡಿ ಇಟ್ಟಿರೋದು ಈ ಥರ ಟೆಕ್ಸ್ಚರ್ ಬಂದಿದೆ. ಆ್ಯಕ್ಚುಲಿ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಹಾಗೆ ರೈಸ್ ವಾಟರ್ ಎಲ್ಲರೂ ಯೂಸ್ ಮಾಡೋದ್ರಿಂದ ಅದೇನು ಸೈಡ್ ಎಫೆಕ್ಟ್ ಆಗಲ್ಲ ಅನ್ನಿಸ್ತು. ನೋಡಿದ ತಕ್ಷಣ ಇಷ್ಟ ಆಯಿತು, ಮಾಡ್ಕೊಳ್ಳೋಣ ನೋಡೋಣ, ಮಸ್ತಿ ಟ್ರೈ ಮಾಡೋಣ, ಹೇರ್ ಸ್ಟ್ರೈಟ್ನಿಂಗ್ ಆಗುತ್ತೋ ಇಲ್ವೋ ಅಂತ ಅಂತ ಮಾಡಿದ್ದೀನಿ. ಮತ್ತು ನೋಡೋಕ್ಕೂ ಅಷ್ಟೇ, ಸ್ಮೆಲ್ಲು ಅಷ್ಟೇ. ಅಂದರೆ ಎಗ್ ವೈಟ್ ಮಾತ್ರ ಹಾಕಬೇಕು, ಏನಾದರೂ ಎಲ್ಲೋ ಹಾಕಿದರೆ ತುಂಬ ಸ್ಮೆಲ್ ಬರುತ್ತೆ. ಸೊ ಹಾಗಾಗಿ ಎಗ್ ವೈಟ್ ಮಾತ್ರ ಹಾಕಿ ಅಪ್ಲೈ ಮಾಡಿ ಡ್ರೈ ಆದಮೇಲೆ ಒಂದು ಅಟ್ಲೀಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ತರ್ಟಿ ಮಿನಿಟ್ಸ್ ಆದರೂ ಬಿಡಬೇಕು. ಡ್ರೈ ಆದಮೇಲೆ ಕ್ಲೀನಾಗಿ ವಾಶ್ ಮಾಡಬೇಕು. ಆಮೇಲೆ ನೋಡ್ಬೇಕು ರಿಸಲ್ಟ್ ಹೆಂಗೆ ಬರುತ್ತೆ ಅಂತ. ನಾನು ಪಕ್ಕಾ ರಿಸಲ್ಟ್ ಹೇಳ್ತೀನಿ, ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹೇಳ್ತೀನಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತೀನಿ. ಸೊ ಇದನ್ನು ಏನಂದರೆ ವೀಕ್ಲಿ ಒಂದು ಸತಿ ಅಪ್ಲೈ ಮಾಡಬೇಕಂತೆ, ಕಂಟಿನ್ಯೂಯಸ್ಸಾಗಿ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡ್ತಾ ಮಾಡ್ತಾ ನಮ್ಮ ಹೇರ್ ಫುಲ್ ಸ್ಟ್ರೈಟ್ನಿಂಗ್ ಆಗುತ್ತೆ ಅಂತ ಹೇಳಿದ್ದಾರೆ. ಬಟ್ ಒಂದೇ ವಾಶಿಗೆ ಯಾವ ಥರ ಆಗುತ್ತೆ ಅಂತ ನೋಡೋಣ. ನೋಡಿಬಿಟ್ಟು ನಿಮಗೆ ರಿವ್ಯೂ ಹೇಳ್ತೀನಿ, ಓಕೆನಾ? ಅಪ್ಲೈ ಮಾಡೋಣ ಬನ್ನಿ. ಅಪ್ಲೈ ಮಾಡ್ತಿದ್ದೀನಿ ಇವಾಗ ಒಂದು ಕಡೆಯಿಂದ. ಚೆನ್ನಾಗಿ ಹೇರ್ಗೆ ಅಪ್ಲೈ ಮಾಡಬೇಕು. ನಾವು ತಲೆ ಬುಡಕ್ಕೆ ಹಾಕೋದ್ಕಿಂತ ಹೇರ್ಗೆ ಅಪ್ಲೈ ಮಾಡಬೇಕು, ಯಾಕೆಂದರೆ ಹೇರ್ ಸ್ಟ್ರೈಟ್ನಿಂಗ್ ತಾನೇ ಮಾಡ್ತಿರೋದು. ಸೊ ಹಾಗಾಗಿ ಆ ಥರ ಅಪ್ಲೈ ಮಾಡಬೇಕು.
ಇದು ಏನೋ ಡ್ರೈ ಆದಮೇಲೆ ಅಂಟಲ್ಲ ಅನ್ಕೋತೀನಿ, ನೋಡೋಣ.
ಅದನ್ನು ಅಪ್ಲೈ ಮಾಡ್ತಿದ್ದಾಗಲೇ ನಮ್ಮ ತಲೆ ಎಷ್ಟು ತಂಪಾಗುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಕೂಲಾಗಿ ಕೂಲ್ ಕೂಲ್ ಆಗ್ತಾ ಇರುತ್ತೆ.
ನಾನು ಫುಲ್ ಎಲ್ಲ ಅಪ್ಲೈ ಮಾಡಾದಮೇಲೆ ತೋರಿಸ್ತೀನಿ. ಎಲ್ಲದಕ್ಕೂ ಅಪ್ಲೈ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಈ ಥರ ಇದೆ. ಸ್ವಲ್ಪ ಶಾಂಪು ಹಾಕಿ ವಾಶ್ ಮಾಡಿ. ಇದನ್ನು ತರ್ಟಿ ಮಿನಿಟ್ಸ್ ಬಿಟ್ಟು ವಾಶ್ ಮಾಡಿದರೆ ವಾವ್, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಫುಲ್ ಶೈನಿಂಗ್ ಬಂದಿದೆ. ಹಾಗೇ ಒಳ್ಳೆ ಸ್ಟ್ರೈಟ್ನಿಂಗ್ ಥರನೇ ಕಾಣಿಸ್ತಿದೆ. ಒಂದೇ ವಾಶಿಗೆ ಗೊತ್ತಾಗಲ್ಲ, ಬಟ್ ಮಾಡ್ತಾ ಮಾಡ್ತಾ ಇದ್ದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನು ವೀಕ್ಲಿ ಒನ್ಸ್ ಇದೇ ಥರ ಮಾಡ್ತೀರಿ, ನಿಮ್ಮ ಸ್ಟ್ರೈಟ್ ಕೂದಲು ಆಗೋದಂತೂ ಪಕ್ಕ. ಸ್ಟ್ರೈಟ್ನಿಂಗ್ ಆಗಲಿಲ್ಲ ಅಂದ್ರೂ ನಿಮ್ಮ ವಾಲ್ಯೂಮ್ ಅಂತೂ ಚೆನ್ನಾಗಿ ಗೊತ್ತಾಗುತ್ತೆ ಒಂದೇ ವಾಶಿಗೆ. ಕೂದಲು ತಿಕ್ನೆಸ್ ಆಗಿರ್ಬೋದು, ವಾಲ್ಯೂಮ್ ಆಗಿರ್ಬೋದು, ಸಕ್ಕತ್ತಾಗಿ ಕಾಣಿಸುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಹೇರ್ ಕೇರ್ನೂ ಅಷ್ಟೇ ಚೆನ್ನಾಗಿ ಮಾಡ್ಕೋಬೋದು. ಸೊ ಎಲ್ಲರೂ ಟ್ರೈ ಮಾಡಿ. ಹಾಗೆ ಪ್ಲೀಸ್ subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you friends. Next ವಿಡಿಯೋದಲ್ಲಿ ಸಿಗ್ತೀನಿ. I hope ನಿಮಗೆ ಇದು ಇಷ್ಟ ಆಯಿತು ಅನ್ಕೋತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಬಾಯ್.